ಏನಪ್ಪಾ ಅಂದ್ರ ಹಳ್ಳ ಬಂದ, ನಮ್ ಸಿದ್ನೂರ್ ಹಳ್ಳ ಬಂದದ. ಮೂರ್ ದಿನ ಇತ್ತು ಸತತವ ಈ ಹಳ್ಳ ನೀರ್ ಮಂದಿಗೆ ದಾಟ್ಲು ಕೊಡಲಾಗ್ಯದ. ಆ ಮತ್ತಪ್ಪ ಅಂದ್ರ ಏನಾಲತ್ತ, ಮಹಾರಾಷ್ಟ್ರ ಗಾಡಿಗಳು ಬರ್ತಾವ ಈ ಕಡೆ ಯಾತ್ರೆಕ್ ಹೋಗ್ತಾವ ದೇವಲಗಣಪುರಕ್ಕ. ಆ ಆ ಗಾಡಿಗಳು ಬಿ ಬಂದಾಗ್ಯಾವ, ಟೂ ವೀಲರ್ ಬಂದಾಗ್ಯಾವ. ಎಲ್ಲ ನಡ್ಲಿಕ್ಕೆ ಬಿ ಹೋಲಕ್ ಮಂದಿಗೆ ಹೋಲಕ್ ಬರ್ಲಾಗ್ಯಾವ. ಸತತ ಮೂರ್ ದಿನ ಆಯ್ತು ಹೊಳ ಹಳ್ಳ ಸಿದ್ನೂರ್ ಹಳ್ಳ ದಾಟ್ಲು ಕೊಡಲಾಗ್ಯದ ಸತತ. ಮಾನ್ಯ ಶಾಸಕರು ಮತ್ತು ಆ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಹೇಳೋದೇನಂದ್ರೆ, ನಮ್ಮ ಗ್ರಾಮಸ್ಥರ ಪರವಾಗಿ, ಪೂರಾ ಸಿದ್ನೂರು ಗ್ರಾಮಸ್ಥರ ಪರವಾಗಿ ಈ ಹಳ್ಳ ಏ ಆ, ವಿನಂತಿ ಮಾಡ್ಕೊಳ್ತೀವಿ. ಮತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಬಡದಾಳ್ ಕೊಂಟ್ರ ಇಲ್ಲೇ ಅವ್ರು ಅವ್ರು ಬಂದ್ ಜರ ನೋಡ್ಲಿ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಬಿ ಗ- ಗಮನಕ್ಕ ಗಮನಕ್ಕೆ ಬರ್ಲಿ ಅಂತೇಳಿ ಅವ್ರಿಗೆ ವಿನಂತಿ ಮಾಡ್ಕೊಳತ್ತೀನಿ ಜಿಲ್ಲಾಧಿಕಾರಿಗಳಿಗೂ.
ಹಾ ಬಂದ್ರಿ.
ಇಲ್ಲೇ ಬಡದಾಳ ಬಹಳ ನೆರೆಹೊರೆ ಬಡದಾಳ ಅದ. ಬಂದ್ ಹಳ್ಳ ನೋಡಿದ್ರಪ್ಪ ಅಂದ್ರ ಅವ್ರಿಗೆ ಬಿ ಒಂದ್ ಗೊತ್ತಾತ, ಏನಾತ ಮಾಹಿತಿ ಆತ, ಜಿಲ್ಲಾಧಿಕಾರಿಗಳಿಗೂ ಮಾಹಿತಿ ಆತ.
ಹಾ ಯಾವಾದ್ರೆ ಬರ್ತದ.
ಯಾಕಂದ್ರೆ ಶಾಸಕರ ಗಮನಕ್ಕೆ ತರಬಹುದು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತರಬಹುದು.
ನಾ ಇಲ್ರಿಪ್ಪ, ನಾವ್ ಹೊಲಕ್ ಹೋಗ್ಬೇಕು ಈ ಕಡೆ.
ಈಗೆಲ್ಲ ಯಾಕಪ್ಪ ಅಂದ್ರ ಬಹಳ ಕಷ್ಟದ ನಮ್ಮ ಊರಿಗೆ.
ನಾವು ಮನುಷ್ಯರ
ಇದು ಬ್ರಿಡ್ಜ್ ಯಾವತ್ತು ಈಗ ಏನಾರ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಹಿಡಿದು ಇದೇ ಸತತವ ಇದೇ ಕೆಲಸ ನಡೆದ.
ಅಲ್ಲಿ ಆ ಮನುಷ್ಯನ ಕೈ
ಹಳ್ಳ ಬತ್ತುಪ್ಪ ಅಂದ್ರ ಒಬ್ಬರಿಗೆ ಹೋಲಕ್ ಬರಲ್ಲ.
ನಂದು ನಾ ಮೂವತ್ತು ಇಲ್ಲ ಭರ್ತಿ ಮಾಡ್ತೀನಿ.
ರೇವೂರ್ಕ್ ಹೋಗಿ ಸಿದ್ ಮಲ್ಲಾಬಾದ್, ಮಲ್ಲಾಬಾದ್ನಿಂದ ಅಫ್ಜಲ್ಪುರ ಹೋಗ್ಬೇಕು, ಇಲ್ಲ ಗುಲ್ಬರ್ಗ ಹೋಗ್ಬೇಕು ಮಲ್ಲಾಬಾದ್ನಿಂದ.
ಟೋಟಲ್ ಟೋಟಲ್ ಅಮೌಂಟ್ ಲೆಕ್ಕ ಮಾಡಿ, ನೀವು ಲೆಕ್ಕ ಮಾಡಿ ಹೇಳ್ರಿ ನನಗೆ.
ಅದಕ್ಕೆ ದಯಮಾಡಿ ಸಾಲಿ ಹುಡುಗರಿಗೆ ಬಿ ತ್ರಾಸ ಅದ. ಮುಂಜಾನೆ ಆರಕ್ಕೆ ಮೂರ್ ದಿನ ಸತತ ಸಾಲಿ ಹುಡುಗರು ಹೊಲಕ್ಕೂ ಬಿ ಆ ಹೋಗಲಾಗ್ಯಾರ, ಮನ್ಯಾಗ ಕುಂದ್ರಲತ್ತಾರ ಸಾಲಿ ಹುಡುಗರು.
ಆ ಲೆಕ್ಕ ಮಾಡಿ ನೀವು ಫೋನ್ ಹಚ್ಚಿರಿ ಆ ಮನುಷ್ಯನ ಕೈಗೆ ವಾಪಸ್ ಭರ್ತಿ ಮಾಡಿ.
ಇಲ್ಲಿಂದ ಅಂಕಿಲಿಗೆ ಹೋಗ್ಬೇಕು, ಇಲ್ಲಿಂದ ಅಫ್ಜಲ್ಪುರ ಹೋಗ್ಬೇಕು, ಇಲ್ಲಿಂದ ಗುಲ್ಬರ್ಗ ಹೋಗ್ಬೇಕು ಹುಡುಗರು, ಸಾಲಿ ಹುಡುಗರು. ದಯಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಎಲ್ಲಾ ಸಿದ್ನೂರು ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ ಅವರಿಗೆ ಆ ಅಂತೇಳಿ ನಾನು ಅವ್ರಿಗೆ ಗಮನಕ್ಕೆ ತರ್ಬೇಕಂತೇಳಿ ಈ ಎಲ್ಲ ಗ್ರಾಮಸ್ಥರು ಬಂದು ಒತ್ತಾಯ ಮಾಡಿದಾಗ ನಾನು ಆ, ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಉಪಾಧ್ಯಕ್ಷ ಆಗಿ ಆ, ಇದು ಎಲ್ಲ ಒತ್ತಡ ಮಾಡಿದಾಗ ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿರಿ, ಇದು ಬರ್ರಿ, ನೀವು ಎಲ್ಲಾರು ಇಲ್ಲಿ ಬಂದು ನಿಂದಿರ್ಬೇಕು. ಅವ್ರಿಗೆಲ್ಲ ನೀವು ಮ- ನೀವು ನೀವು ಮಾತಾಡಿದಾಗ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಎಮ್ ಎಲ್ ಅವರಿಗೆ ಹೋಗ್ತದ ಸಂದೇಶ ಹೋಗ್ತದ ಅಂತೇಳಿ ಅಂದಾಗ ಒತ್ತಡ ಮಾಡೋ ಮೂರು ದಿನ ಆಯ್ತು ಸತತ ಅವರು ಗಪ್ಪ ಕೂತಿರು. ನಮ್ಮ ಗ್ರಾಮಸ್ಥರಿಗೆ ಭಾಳ ನಾವು ಗೌರವ ಕೊಡ್ಬೇಕು ಅವ್ರಿಗೆ, ನಮ್ಮ ಗ್ರಾಮಸ್ಥರಿಗೆ. ಈಗ ಇಳಿಯಲಾಗ್ಯದ ಸಾಲಿ ಹುಡುಗರಿಗೆ ಅವ್ರಿಗೆ ತ್ರಾಸ ಆಗಿದ್ದ ಕಾಲಾಗ ಅವ್ರು ಒತ್ತಡ ಮಾಡಿದಾಗ ನಾ ಇದು ಇದು ಈ ಪರಿಸ್ಥಿತಿ ಬಂದಾಗ ಆಗ್ಯದ. ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲೇ ಬಡದಾಡ್ಕೊಂಡ್ರ ಬಂದಿದ್ದಾರೆ ನೋಡ್ಬೇಕಂತೇಳಿ ತಮ್ಮಲ್ಲಿ ನಾ ವಿನಂತಿ ಮಾಡ್ಕೋತೀನಿ.
ಹಾ
ಗ್ರಾಮ ಪಂಚಾಯತಿ ಸದಸ್ಯ ಲತೀಫ್ ಪಟೇಲ್ ಸಿದ್ನೂರ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷನಾಗಿ ಅವರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಹನ್ನೆರಡು ಸಾವಿರ
ಜೈ ಹಿಂದ್, ಜೈ ಕರ್ನಾಟಕ.
ಹ್ಮ್.
ನೋಡಿ,
ಅಲ್ಲಿ ಬಂದ್ ನಿಂತಾರ ನೋಡ್.
ಕತ್ತಲ್ ಕತ್ತಲ್ ಬಿದ್ದ ಏನು?
ಏ ಇಲ್ಲ, ಬ್ರೈಟ್ನೆಸ್ ಆಗ್ತವ ಯಾಕ?
ಬಂದ್ ಬಂದಿದ್ದಾರ ಹಾಕ್.
ಎಲ್ಲ ಅದು ವಿಡಿಯೋ ಆಗಿದ್ ಕತ್ತಲಾಗ್ಯದಪ್ಪ.